Hi friends, welcome to my channel Aishwarya vlogs. ಬನ್ನಿ ಈಗ hirekayimaskayisambar ಮಾಡುವ ವಿಧಾನ ತಿಳಿದುಕೊಳ್ಳೋಣ. ಒಂದು ಕಪ್ ಅವರೆಬೇಳೆ ಮತ್ತು ಒಂದು ಕಪ್ ತೊಗರಿಬೇಳೆ ಚೆನ್ನಾಗಿ ತೊಳೆದುಕೊಳ್ಳೋಣ. ಹಾಗೆ ಇದಕ್ಕೆ ಬೇಕಾಗಿರೋದು ಮೇನ್ ಇಂಗ್ರೀಡಿಯೆಂಟ್ಸ್ ಹೀರೆಕಾಯಿ. ಹೀರೆಕಾಯಿ ಚಿಪ್ಪೆನೆಲ್ಲ ಚೆನ್ನಾಗಿ ತೆಗೆದುಕೊಂಡು ಆನಂತರ ಚೆನ್ನಾಗಿ ತೊಳೆಯಬೇಕು. ತೊಳೆದು ಹಾಗೆ ಚಿಕ್ಕ ಚಿಕ್ಕದಾಗಿ ಪೀಸ್ ಮಾಡಿಕೊಳ್ಳಿ. ತುಂಬ ಚಿಕ್ಕದೇನು ಬೇಡ, ಮೀಡಿಯಮ್ ಸೈಜಲ್ಲಿ ಪೀಸ್ ಮಾಡ್ಕೊ. ಪ್ಲೀಸ್ ಫ್ರೆಂಡ್ಸ್, ನನ್ನ ಚಾನಲ್ ನೋಡೋಕ್ಕಿಂತ ಮುಂಚೆ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಸಣ್ಣ ಸಣ್ಣದಾಗಿ ಹೆಚ್ಚಿಕೊಂಡು ನಂತರ ಕುಕ್ಕರಿನಲ್ಲಿ ಹಾಕಿಕೊಳ್ಳಿ. ಅದಕ್ಕೆ ಮೂರು ಗೆಡ್ಡೆ ಈರುಳ್ಳಿ, ಹೆಚ್ಚಿಕೊಂಡ ಈರುಳ್ಳಿ, ಹತ್ತರಿಂದ ಒಂದು ಹನ್ನೆರಡು ಮೆಣಸಿನ್ಕಾಯಿ, ಒಂದು ಗೆಡ್ಡೆ ಬಿಡಿಸಿಟ್ಟ ಬೆಳ್ಳುಳ್ಳಿ, ಹಾಗೆ ಮೂರು ಹೆಚ್ಚಿಟ್ಟ ಟೊಮೊಟೊ. ನಿಮಗೆ ಹುಳಿ ಬೇಕಂದರೆ ಇನ್ನೊಂದು ಹುಣಸೆಹಣ್ಣು ಒಂದು ಸ್ವಲ್ಪ ನೆನೆಸ್ಕೊಂಡು ಇಟ್ಕೊಳ್ಳಿ, ಹಾಕೋಬೋದು. ಆನಂತರ ಉಪ್ಪು ಇಟ್ಕೋ ಕ್ಲೋಸ್ ಮಾಡಿ ಮೂರು ವಿಜಿಲ್ ಬಂದ ನಂತರ, ಈಗ ಮೂರು ವಿಜಿಲ್ ಬಂದಿದೆ, ಕುಕ್ಕರ್ ವಿಜಿಲ್ ತಣ್ಣಗಾಗಿದೆ, ಈಗ ತುಂಬ ಚೆನ್ನಾಗಿ ಬೆಂದಿದೆ. ಅದನ್ನು ಈಗ ಚೆನ್ನಾಗಿ ಮಸಿಯೋಣ. ಮಸಿಯೋದಂದರೆ ತುಂಬ ಸ್ಮೂತಾಗಿ ಮಸಿಯೋದೇನು ಬೇಡ, ಅಲ್ಲಲ್ಲಿ ಹೀರೆಕಾಯಿ ಸಿಗ್ತಾ ಇರಬೇಕು, ಆಗ ಚೆನ್ನಾಗಿರುತ್ತೆ ತುಂಬ. ಹಾಗೆ ಮಸಿದ ನಂತರ ಅದಕ್ಕೆ ಈಗ ಚೆನ್ನಾಗಿ ಮಸ್ತಿದ್ದೀವಿ. ಅದಕ್ಕೆ ಎರಡು ಸ್ಪೂನ್ ಸಾಂಬಾರು ಪೌಡರ್ ಹಾಕಿಕೊಳ್ಳೋಣ. ಆ ನಂತರ ಮಿಕ್ಸ್ ಮಾಡಿಕೊಳ್ಳಿ. ಈಗ ಬನ್ನಿ, ಯಾವುದೇ ಒಂದು ಸಾಂಬಾರಾಗಲಿ ಯಾವುದೇ ಒಂದು ಗೊಜ್ಜಾಗಲಿ ಒಗ್ಗರಣೆ ಇಲ್ಲದೆ ಯಾವುದೂ ಆಗಲ್ಲ ಅಲ್ವಾ? ಬನ್ನಿ ಈಗ ಒಗ್ಗರಣೆ ಹಾಕೋಣ. ಸ್ಟವ್ ಹಚ್ಚಿ ಒಂದು ಪಾತ್ರೆ ಇಡಿ. ಆ ನಂತರ ಪಾತ್ರೆ ಬಿಸಿಯಾದ ನಂತರ ಎರಡು ಸ್ಪೂನ್ ಎರಡು ಟೇಬಲ್ ಸ್ಪೂನ್ ಎಣ್ಣೆ ಹಾಕಿ, ಅದು ಎಣ್ಣೆ ಕಾದ ನಂತರ ಜೀರಿಗೆ, ಸಾಸಿವೆ ಹಾಕಿ ಚಟಪಟ ಅಂತ ಸಿಡಿದಾಗ ಸ್ವಲ್ಪ ಕರ್ಬೇವಿನ ಸೊಪ್ಪು, ಹಿಂಗು, ಸ್ವಲ್ಪ ಬೆಳ್ಳುಳ್ಳಿ ಜಜ್ಜಾಕಿ, ತುಂಬ ಚೆನ್ನಾಗಿರುತ್ತೆ ಫ್ಲೇವರು. ಈರುಳ್ಳಿ ಚೆನ್ನಾಗಿ ಮಿಕ್ಸ್ ಮಾಡಿ.
ಆನಂತರ ಚೆನ್ನಾಗಿ ಮಿಕ್ಸ್ ಆದ ನಂತರ ಎಲ್ಲವನ್ನು ಮಿಕ್ಸ್ ಮಾಡಿಕೊಳ್ಳಿ. ಹಾಗೆ ನಾವು ಮಸ್ತಿದ್ದ ಹೀರೆಕಾಯಿ ಮಸ್ಕಾಯಿ ಅದನ್ನು ಪಾತ್ರೆಯಲ್ಲಿ ಹಾಕಿಕೊಳ್ಳೋಣ. ಹಾಕಿಕೊಂಡು ಒಂದು ಕುದಿ ಬರುವವರೆಗೂ ಬಿಡೋಣ. ಒಂದು ಕುದಿ ಬಂದ ನಂತರ ತುರಿದಿಟ್ಟ ಒಂಚೂರು ಕಾಯಿ ತುರಿಯನ್ನು ಹಾಕೋಣ. ಕಾಯಿ ತುರಿ ಮೇಲೆ ಹಾಕಿದರೆ ತುಂಬಾ ಚೆನ್ನಾಗಿರುತ್ತೆ. ಕಾಯಿ ತುರಿ ಹಾಕಿ ಈಗ ಕೊತ್ತಂಬರಿ ಸೊಪ್ಪು ಸಣ್ಣದಾಗಿ ಹೆಚ್ಚಿ ಹಾಕಿಕೊಳ್ಳಿ. ಈ ಸಾರು ಒಂದು ಸಲ ಮಾಡಿ ತಿನ್ನಿ, ತುಂಬಾ ಚೆನ್ನಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಅನ್ನಗೆ ಮುದ್ದೆಗಂತೂ ತುಂಬಾ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ ಪ್ಲೀಸ್. ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್.